68ನೇ ಅಖಿಲ ಭಾರತ ರಾಷ್ಟ್ರ ಮಟ್ಟದ ಪೊಲೀಸ್ ಡ್ಯೂಟಿ ಮೀಟ್ 2025 ಜಾರ್ಖಂಡ್ ರಾಜ್ಯದ ರಾಂಚಿಯಲ್ಲಿ ದಿನಾಂಕ 10-2-2025ರಿಂದ 15-2-2025ರವರೆಗೆ ಏರ್ಪಡಿಸಿದ್ದು, ಅದರಲ್ಲಿ ಕರ್ನಾಟಕ ರಾಜ್ಯದಿಂದ ಶ್ರೀ ಮಲ್ಲಿಕಾರ್ಜುನ್ ಎಂ, ಡೆಪ್ಟಿನ್ ಸಿಪಿಐ, ಇಂಡಿ ಗ್ರಾಮೀಣ ವೃತ್ತ, ವಿಜಯಪುರ ಜಿಲ್ಲೆಯವರು ಭಾಗವಹಿಸಿ ವೈಜ್ಞಾನಿಕ ತನಿಖಾ ವಿಧಾನಗಳು ವಿಭಾಗದಲ್ಲಿ ಅಪರಾಧಿಕ ಕಾನೂನುಗಳು, ತನಿಖಾ ಪ್ರಕ್ರಿಯೆ ಮತ್ತು ನ್ಯಾಯಾಲಯದ ತೀರ್ಪುಗಳು ವಿಷಯದ ಲಿಖಿತ ಪರೀಕ್ಷೆಯಲ್ಲಿ ದ್ವಿತೀಯ ಸ್ಥಾನ ಪಡೆದು ಬೆಳ್ಳಿ ಪದಕ ವಿಜೇತರಾಗಿದ್ದಾರೆ. ಕಚೇರಿಗೆ ಬರದೆ ಹಾಜರಿ ಹಾಕಿಕೊಳ್ಳುವ ಮಹಿಳಾ ಅಧಿಕಾರಿ. ಮೇಲಧಿಕಾರಿ ನೋಟಿಸ್ಗೂ don't care, ಹೇಳೋರಿಲ್ಲ ಕೇಳೋರಿಲ್ಲ. ಕಚೇರಿಯಲ್ಲಿ ಯಾವ ಸಂತರ ಜಯಂತಿ ಆಚರಣೆ ಮಾಡದ ಅಧಿಕಾರಿ. ಇಂಡಿ ತಾಲೂಕಿನ ಪ್ರಧಾನಮಂತ್ರಿ ಅಕ್ಷರ ದಾಸೋಹ ಮಹಿಳಾ ಅಧಿಕಾರಿ ಸುಜಾತ ಪೂಜಾರಿ ನಿರ್ಲಕ್ಷ್ಯ. 7 ದಿನಗಳ ಕಾಲ ಕಚೇರಿಗೆ ಬಾರದೆ ಹಾಜರಿ ಹಾಕಿಕೊಂಡ ಮಹಿಳಾ ಅಧಿಕಾರಿ ಸುಜಾತಾ ಪೂಜಾರಿ. ಕಚೇರಿಗೆ ಒಂದೇ ಒಂದು ದಿನ ಬಂದರೂ ಕೂಡ ಒಂದು ಗಂಟೆ ನಿಲ್ಲಲ್ಲ ಈ ಅಧಿಕಾರಿ. ಸಾರ್ವಜನಿಕರ ಕೆಲಸಗಳು ನಡೆಯುವುದಾದರೂ ಹೇಗೆ ಎಂಬ ಪ್ರಶ್ನೆ ಇದೀಗ ಸಹಜವಾಗಿ ಉಂಟಾಗುತ್ತಿದೆ. ಸುಜಾತಾ ಪೂಜಾರಿಗೆ ಮೇಲಧಿಕಾರಿಗಳ ಯಾವ ಭಯವೂ ಇಲ್ಲದಂತಾಗಿದೆ. ಮಹಿಳಾ ಅಧಿಕಾರಿಯ ಗುಟ್ಟು ರಟ್ಟಾಗೋದು ಪೃಥ್ವಿ ನ್ಯೂಸ್ ಕನ್ನಡದಲ್ಲಿ ಅತಿ ಶೀಘ್ರದಲ್ಲೇ ವೀಕ್ಷಿಸಿ.